ಆಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಆರನೇ ವೇತನ ಆಯೋಗದ ಒಂದು ಶಿಫಾರಸನ್ನ 9 ತಿಂಗಳ ತಡವಾಗಿ ಇಂಪ್ಲಿಮೆಂಟ್ ಮಾತ್ರ ಅಲ್ಲ, ತಾವು ಸಹಿತ ಆ ಭರವಸೆಯನ್ನು ಇಟ್ಕೊಳ್ಳಿ. ಅದು ಆ ಒಂದು ವೇದಿಕೆಯಲ್ಲಿ.
ಇಂದು ಕನಾ೯ಟಕ ನಿವೃತ್ತ ನೌಕರರ ವೇದಿಕೆಯಿಂದ ನಾವು ಧರಣಿಯನ್ನು ಮಾಡ್ತಾ ಇದ್ದೇವೆ. ನಮಗೆ ಏನಾಗಿದೆ ಅಂದರೆ, ಏಳನೇ ವೇತನ ಆಯೋಗದನ್ವಯ 1/7/22ರಿಂದ 31/7/24ರವರೆಗೆ ನಿವೃತ್ತಿ ಹೊಂದಿದ, ಅಂದರೆ 25 ತಿಂಗಳು ತಡವಾಗಿ ನಿವೃತ್ತಿ ಹೊಂದಿದ ನೌಕರರಿಗೆ ಆರನೇ ವೇತನ ಆಯೋಗದನ್ವಯ DCRG commutation ಮತ್ತು ಎನ್ಕ್ಯಾಶ್ಮೆಂಟ್ ಕೊಡ್ತಾ ಇದ್ದಾರೆ. ನಾವು ಅದನ್ನು ತಪ್ಪು ಅಂತ ಹೇಳ್ತಾ ಇದ್ದೇವೆ. ಯಾಕೆಂದರೆ 1/8/24ರಿಂದ ನಿವೃತ್ತಿ ಹೊಂದುವಂಥ ಹಿರಿಯ ನೌಕರರು, ನಾವು ಹಿರಿಯ ನೌಕರರಾಗ್ತೀವಿ. ಹಿರಿಯ ನೌಕರರಿಗೆ ಏಳನೇ ವೇತನ ಆಯೋಗ ನೀಡಿ ನಮ್ಮ ವೇತನ ಏಳನೇ ವೇತನ ಆಯೋಗದನ್ವಯ DCRG commutation encashment benefit ಕೊಟ್ಟು ನಮಗೆ ಆರನೇ ವೇತನ ಆಯೋಗದನ್ವಯ ಕೊಡ್ತಾ ಇರೋದು ಅದು ತಾರತಮ್ಯ ಉಂಟಾಗಿದೆ. ಇದರ ಬಗ್ಗೆ ನಾವು ಸರ್ಕಾರವನ್ನು ತುಂಬ ಸಲ ಕೇಳಿದ್ದೇವೆ. ಸರ್ಕಾರದಿಂದ ನಮಗೆ ಉತ್ತರ ಇನ್ನೂ ದೊರಕಿಲ್ಲ. ನಾವು ಮುಖ್ಯಮಂತ್ರಿಗಳು ನಮಗೆ ಒಂದು ಸಮಾಲೋಚನೆಗೆ ಅವಕಾಶ ಕೊಟ್ಟಲ್ಲಿ ನಾವು ಅದನ್ನು ಮಂಡಿಸ್ತೇವೆ ಅನ್ನೋದು ನಮ್ಮ ಉದ್ದೇಶ. ಅದರ ಬಗ್ಗೆನೇ ನಾವು ಧರಣಿ ಮಾಡ್ತಾ ಇದ್ದೀವಿ.
ನೌಕರ ನಮಗೆ ಸರ್ಕಾರದಿಂದ 1/7/22ರಿಂದ 31/7/24ರಲ್ಲಿ ನಾವು ನಿವೃತ್ತಿ ಹೊಂದಿದ್ದೀವಿ. ನಮಗೆ ನಿವೃತ್ತಿ ಸೌಲಭ್ಯಗಳನ್ನ ಪಿಂಚಣಿನ 1/8/24ರಿಂದ ಕೊಟ್ಟಿದ್ದಾರೆ. 1/7/22ರಿಂದ 31/7/24ರಲ್ಲಿ ನಮಗೆ ಆರನೇ ವೇತನದ ಪ್ರಕಾರ DCRG commutation encashment ಕೊಟ್ಟಿರ್ತಾರೆ. ನಮಗೆ ಏಳನೇ ವೇತನದಲ್ಲಿ ಆ ವೇತನ ವ್ಯತ್ಯಾಸವನ್ನು ಕೊಡಬೇಕು. ನಾವು ಇದುವರೆಗೂ ಮುಖ್ಯಮಂತ್ರಿಗಳಿಗೆ 22 ಬಾರಿ ಮನವಿ ಪತ್ರ ಕೊಟ್ಟಿದ್ದರು, ಅವರು ಸ್ಪಂದಿಸಿಲ್ಲ. ಈಗಾಗಲೇ ಸರ್ಕಾರಕ್ಕೆ 20,000 ಪತ್ರಗಳನ್ನು ಕೊಟ್ಟಿದ್ದೀವಿ, ಇದಕ್ಕೂ ಅವರು ಯಾವುದೇ ಸ್ಪಂದಿಸಿಲ್ಲ. ಅಣ್ಣಾ ಹಜಾರೆಯವರು ನಾವು ಪೂರ್ಣಾಲ ಹೋಗಿ ಭೇಟಿ ಮಾಡಿ ಅವರೂ ಸಹ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಈ ನಿವೃತ್ತಿ ನೌಕರರಿಗೆ ಅನ್ಯಾಯ ಆಗಿದೆ, ಅವರ ಬೇಡಿಕೆಗಳನ್ನ ಪರಿಶೀಲಿಸಬೇಕು ಅಂತ ಹೇಳಿ ಪತ್ರ ಕೊಟ್ಟಿದ್ದರು. ಇದುವರೆಗೂ ಅವರಿಗೆ ಪತ್ರಕ್ಕೆ ಯಾವುದೇ ರೀತಿಯ ಉತ್ತರ ಕೊಟ್ಟಿಲ್ಲ. ಅದೇ ರೀತಿ ನಮ್ಮ ಮಾನ್ಯ ವಿಶ್ರಾಂತ ಲೋಕಾಯುಕ್ತ ಇದಾದಂಥ ಸಂತೋಷ್ ಹೆಗಡೆಯವರು ಸಹ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಇದುವರೆಗೂ ಅವರು ಯಾವುದೇ ಉತ್ತರ ಸರ್ಕಾರದಿಂದ ಅವರಿಗೆ ಬಂದಿಲ್ಲ. ಇಷ್ಟೆಲ್ಲ ಇದಾಗಿ ನಾವು ಪ್ರತಿಭಟನೆಗಳು ಎಲ್ಲ ಹಿಂದೆ 28/2 ಇದರಲ್ಲಿ ಬೆಳಗಾವಿಲಿ ಪ್ರತಿಭಟನೆ ಮಾಡಿದಾಗ ಮುಖ್ಯಮಂತ್ರಿಗಳು ಬಂದು ನಮ್ಮನ್ನು ಭೇಟಿ ಮಾಡಿ ಇದು ಮಾಡಿ ಆದರೂ ಸಹ ಅಧಿಕಾರಿಗಳು ತಂದ ನೇತೃತ್ವವನ್ನು ಮಾಡಿ ನಿಮ್ಮನ್ನು ಸಭೆಗೆ ಕರಿತೀನಿ ಅಂದರು. ಇದುವರೆಗೂ ಯಾವುದೇ ಸಭೆನೂ ಕರೆದಿಲ್ಲ, ಏನೂ ಕರೆದಿಲ್ಲ. ನಾವೀಗ ನಿವೃತ್ತಿ ಅಂತ ಇದಾಗಿ ಸಂಧ್ಯಾಕಾಲದಲ್ಲಿದ್ದೀವಿ. ನಮಗೆ ಇನ್ನು ಯಾವುದೇ ಆಸರೆ ಇಲ್ಲ.
ಇದನ್ನು ಸರ್ಕಾರದವರು ಪರಿಗಣಿಸಿ ನಮಗೆ ನಿವೃತ್ತಿ ವೇತನದ ವ್ಯತ್ಯಾಸ ಮೊಬಲು ಕೊಟ್ಟರೆ ನಮಗೆ ಸರ್ಕಾರಕ್ಕೆ ನಾವು ಇದಾಗಿರ್ತೀವಿ, ಚಿರಋಣಿ ಆಗಿರ್ತೀವಿ ಅಂತ ಈ ಮೂಲಕ ನಾನು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ತೀನಿ.
ನನ್ನ ಹೆಸರು ಸಿದ್ದೇಶ್ವರಿ ಅಂತ, ಗುಲ್ಬರ್ಗ ವಿಭಾಗದ ರಾಯಚೂರು ಜಿಲ್ಲೆಯಿಂದ ಬಂದಿದ್ದೀನಿ. ಈಗ ಈ ಒಂದು ಧರಣಿಯ ಉದ್ದೇಶ ಇಷ್ಟೇ. ಎಲ್ಲರೂ ಹೇಳಿದಂತೆ ನಮಗೆ DCRG commutation ಮತ್ತು ಆರ್ಥಿಕ ಸೌಲಭ್ಯಗಳನ್ನು ನಮಗೆ ಸರ್ಕಾರ ಒದಗಿಸಿಕೊಡಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟವನ್ನು ಮುಂದುವರಿಸ್ತಾನೆ ಇರ್ತೇವೆ. ಇದು ಆಗದೇ ಇದ್ದರೆ ಇನ್ನೂ ಉಗ್ರ ಹೋರಾಟಕ್ಕೆ ನಾವು ಇಳಿತೇವೆ ಅನ್ನೋ ಒಂದು ಹೇಳಿಕೆಯನ್ನು ನಾನು ಹೇಳ್ತಾ ಇದ್ದೀನಿ. ನಮ್ಮೆಲ್ಲ ಸಂಧ್ಯಾಕಾಲದಲ್ಲಿರುವಂಥ ನಮ್ಮೆಲ್ಲರಿಗೂ ಆಗಿರುವ ನಷ್ಟ ಕೇವಲ ನಮ್ಮ ವಯೋ ನಿವೃತ್ತಿಯ ಒಂದು ಇದಕ್ಕೆ ಅನ್ಯಾಯ ಆಗಿದೆ. ಆ ಅನ್ಯಾಯವನ್ನು ಸರಿಪಡಿಸಲಿಕ್ಕೆ ಈ ಧರಣಿ ಸತ್ಯಾಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ. ಇದಕ್ಕೆ ನಮಗೆ ನ್ಯಾಯ ಸಿಗಬೇಕು ಅಂತೇಳಿ ನಾವು
ಆದ್ದರಿಂದ
ಐವಾನ್ ಡಿಸೋಜ ಸಾಹೇಬರು ನಮ್ಮ ವೇದಿಕೆಗೆ ಗೌರವಾಧ್ಯಕ್ಷರಾಗಿ ಅವರು ಒಪ್ಪಿಕೊಂಡು ಈ ನಿಟ್ಟಿನಲ್ಲಿ ಈಗಾಗಲೇ ಪ್ರತಿ ಜಿಲ್ಲೆಗಳಿಂದ ಏನು
ಹೇಳ್ತಾ ಸರ್ಕಾರದ ಪ್ರತಿನಿಧಿಗಳು ಬಂದಾಗ ನಮ್ಮ ಸಂಖ್ಯೆಯನ್ನ ತೋರಿಸೋಣ.
ವೇದಿಕೆ ತಿಂಗಳು ಡ್ಯೂರೇಷನ್ ಅನ್ನ ಪೆಂಡಿಂಗ್ ಇಟ್ಟು ಪೇ ಸ್ಕೇಲ್ ಅನ್ನ ಕೊಟ್ಟರು ಅಂತ ನಿದರ್ಶನಗಳು ಇಲ್ವೇ ಇಲ್ಲ. ಈಗ ಆರು ಪೇ ಸ್ಕೇಲ್ ಈಗಾಗಲೇ ನಮಗೆ ಪೇ ಫಿಕ್ಸೇಷನ್ ಮಾಡಿದ್ದಾರೆ 17. ನಾವು ಆ ಟೈಮಲ್ಲಿ ನಾವು ರಿಟೈರ್ಡ್ ಆಗೋ ಏನ್ ಹೇಳುತ್ತೆ 118 ಲೈಟ್ 25 ತಿಂಗಳ
ಹೋರಾಟ ಹೋರಾಟ,
ಗೆಲ್ಲುವವರೆಗೆ ಹೋರಾಟ ಅಂತ ಅವ್ರು ಮಾತಾಡ್ತಿಲ್ಲ. ಅದಕ್ಕೋಸ್ಕರವಾಗಿ ನಾವೇನು ಸರ್ಕಾರಕ್ಕೆ ಭಿಕ್ಷೆ ಬಿಡ್ತಿಲ್ಲ. ಈಗ ಎಲ್ಲ ಸ್ನೇಹಿತರು ಹೇಳ್ತಾ ಇದ್ರು, ಹಿಂದಿನ ಎಲ್ಲ ಒಂದು ಮುಖ್ಯಮಂತ್ರಿಗಳು 3 months, 4 months, 9 months ಡಿಫ್ರೆನ್ಸೇಷನ್ಗೆಲ್ಲ ನಮಗೆ ಪೇ ಕಮಿಷನ್ ಕೊಟ್ಟಿದ್ರು.
ಆತ್ಮೀಯ ವ್ಯಕ್ತಿ ಕಟ್ಟ ಕಡೆ ವ್ಯಕ್ತಿಗೆ ಯೋಜನೆಯನ್ನು ಮುಟ್ಟಿಸಿದ ಪ್ರಯುಕ್ತವಾಗಿ ಇವರು ಕುರ್ಚಿ ಭದ್ರವಾಗಿ ಉಳಿದಿದೆ ಅಂತ ಮಾತನಾಡುವ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ.